ನಟ ದರ್ಶನ್ ಡೆವಿಲ್ಗಿಲ್ಲ ಡಿಮ್ಯಾಂಡ್, ಇನ್ನೂ ಸೇಲ್ ಆಗದಂತಹ ಡೆವಿಲ್ ವಿತರಣೆ ಹಕ್ಕು. ಡೆವಿಲ್ ವಿತರಣೆಗೆ 30 ಕೋಟಿ ರೂಪಾಯಿ ಫಿಕ್ಸ್ ಮಾಡಿದಾರಂತೆ. ಸೊ ರಾಜ್ಯಾದ್ಯಂತ ಚಿತ್ರದ ವಿತರಣೆಗೆ ಬರೋಬ್ಬರಿ 30 ಕೋಟಿ ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. 30 ಕೋಟಿಗೂ ಹೆಚ್ಚು ಕೇಳ್ತಾ ಇದ್ದಾರಂತೆ ನಿರ್ಮಾಪಕರು. ವಿತರಣೆ ಹಕ್ಕು ಖರೀದಿಗೆ ರಾಜ್ಯಾದ್ಯಂತ ಹಿಂದೇಟನ್ನು ಹಾಕಲಾಗ್ತಾ ಇದೆ. ಸೊ ನಟ ದರ್ಶನ್ ನಟಿಸಿರುವಂತಹ ಡೆವಿಲ್ ಸಿನಿಮಾ ಏನಿದೆ, ಆ ಸಿನಿಮಾದ ಡಿಮ್ಯಾಂಡ್ ಕಡಿಮೆ ಆಗಿಬಿಟ್ಟಿದೆ. ಈಗಾಗಲೇ ನಿರ್ಮಾಪಕರು ಕೇಳ್ತಾ ಇದ್ದಾರಂತೆ 30 ಕೋಟಿ ರೂಪಾಯಿ, 30 ಕೋಟಿ ರೂಪಾಯಿ ಕೊಡಿ ಅಂತ ಹೇಳಿ. ಅವರು ಕೂಡ ಅಲ್ಲಿ ಒಂದು ರೀತಿಯಾದಂತಹ ಚೌಕಾಸಿ ಕೂಡ ನಡೀತಾ ಇದೆ. ಅಷ್ಟಾಗಲ್ಲ ಕೊಡೋಕೆ, ನೀವು ತುಂಬಾ ಕೇಳ್ತಾ ಇದ್ದೀರಾ ಅಂತ ಹೇಳಿ ಕೂಡ ಹೇಳಲಾಗ್ತಾ ಇದೆ. ಈ ಚಿತ್ರದ ನಿರ್ಮಾಪಕರಾಗಿರ್ಬೋದು, ನಿರ್ದೇಶಕರು, ಅವರು ಕೂಡ ಒಂದು ರೀತಿಯಾದಂಥ ಕನ್ವಿನ್ಸ್ ಮಾಡ್ತಿದ್ದಾರೆ. 30 ಕೋಟಿ ಅಂತಂದ್ರೆ ನಿಜಕ್ಕೂ ಕಷ್ಟ ಆಗ್ತಾ ಇದೆ, ಸೊ ಒಂದ್ ಸ್ವಲ್ಪ ಕಮ್ಮಿ ಹೇಳಿ ಅಂತ ಕೂಡ ಕೇಳ್ತಾ ಇರುವಂಥದ್ದು. ಆದ್ರೂ ಕೂಡ ಯಾಕೋ ಎಲ್ಲೋ ಒಂದ್ ಕಡೆ ಒಪ್ತಾ ಇಲ್ಲ. ಹಾಗಾಗಿ ಎಲ್ಲೋ ಡಿಮ್ಯಾಂಡ್ ಕಮ್ಮಿ ಆಗ್ತಾ ಇದೆ ಅಂತ ಹೇಳಿ ಕೂಡ ಅನಿಸ್ತಾ ಇದೆ. ಡೆವಿಲ್ ರಿಲೀಸ್ಗೆ ಕೇವಲ 23 ದಿನ ಈಗಾಗಲೇ ಬಾಕಿ ಉಳಿದಿರುವಂಥದ್ದು. ಇನ್ನುವರೆಗೂ ಕೂಡ ಯಾವುದೇ ರೀತಿಯಾದಂತಹ ಪ್ರಮೋಷನ್ ಮಾಡಿಲ್ಲ, ಸ್ಟಾರ್ಟ್ ಕೂಡ ಆರಂಭ ಆಗಿಲ್ಲ. ಪ್ರಮೋಷನ್ ಮಾಡದೆ ಆ ಡೆವಿಲ್ ಸಿನಿಮಾ ಹೇಗೆ ಓಡ್ಬಿಡುತ್ತೆ ಅನ್ನುವಂತಹ ಲೆಕ್ಕಾಚಾರ. ಸೊ ಇಲ್ಲಿ ನೋಡಿದ್ರೆ 30 ಕೋಟಿ ರೂಪಾಯಿ ಕೊಡಿ ಅಂತ ಹೇಳಿ ಕೂಡ ನಿರ್ಮಾಪಕರು ಕೇಳ್ತಿದ್ದಾರೆ. ವಿತರಣೆ ಹಕ್ಕು ಖರೀದಿಗೆ ರಾಜ್ಯಾದ್ಯಂತ ಹಿಂದೇಟನ್ನು ಹಾಕ್ತಾ ಇದ್ರೆ ಡೆವಿಲ್ ರಿಲೀಸ್ಗೆ ಕೇವಲ 23 ದಿನ ಬಾಕಿ ಉಳಿದಿದೆ. ಜೈಲಿನಲ್ಲಿರುವಂತಹ ದರ್ಶನ್ ಸಿನಿಮಾ ಫ್ಲಾಪ್ ಆಗುವಂತಹ ಭೀತಿ. ಒಂದು ಕಡೆ ನಟ ದರ್ಶನ್ ಅವರು ಜೈಲಿನಲ್ಲಿದ್ದಾರೆ, ಬೇಜಾರಾಗಿದ್ದಾರೆ. ಒಂದು ಕಡೆ ಸಿನಿಮಾ ರಿಲೀಸ್ ಆಗುತ್ತೆ ಅನ್ನುವಂತಹ ಹುಮ್ಮಸ್ನಲ್ಲಿದ್ರೆ ಎಲ್ಲೋ ಕೈ ಕೊಟ್ಬಿಡುತ್ತಾ ಅನ್ನುವಂತಹ ಯೋಚನೆ ಮಾಡ್ತಿದ್ದಾರೆ. ಡೆವಿಲ್ ಸಿನಿಮಾದ ಸಾಂಗ್ಸ್ ಹಿಟ್ ಆಗಿಲ್ಲ, ಚಿತ್ರದ ಬಗ್ಗೆ ಪಾಸಿಟಿವ್ ಟಾಕ್ ಕೂಡ ಇಲ್ಲ, ಇನ್ನೂವರೆಗೂ ಪ್ರಮೋಷನ್ ಕೂಡ ಮಾಡಿಲ್ಲ, ಸ್ಟಾರ್ಟ್ ಕೂಡ ಆರಂಭ ಆಗಿಲ್ಲ. ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತಂದ್ರೆ 2 ತಿಂಗಳ ಮುಂಚೆನೆ ಪ್ರಮೋಷನ್ಗಳು ಶುರುವಾಗುತ್ತೆ, ಆ ಸಿನಿಮಾದ ಬಗ್ಗೆ ಪ್ರಚಾರ ಮಾಡ್ತಾರೆ. ಸೊ ಆದ್ರೆ ಇಲ್ಲಿ ಯಾವುದು ಕೂಡ ನಡೆದಿಲ್ಲ, ಚಿತ್ರದ ಬಗ್ಗೆ ಒಂದು ರೀತಿಯಾದಂತಹ ಪಾಸಿಟಿವ್ ಟಾಕ್ ಇಲ್ಲವೇ ಇಲ್ಲ ಅಂತ ಹೇಳಿ ಕೂಡ ಎಲ್ಲೋ ದಾಸನಲ್ಲಿ ಬೇಜಾರಾಗ್ಬಿಟ್ಟಿದೆ. ಜೈಲಿನಲ್ಲಿರುವಂತಹ ಕೊಲೆ ಆರೋಪಿ ನಟ ದರ್ಶನ್ ಇನ್ನು ಡೆವಿಲ್ ಸಿನಿಮಾ ಪ್ರಚಾರ ಶುರುವೇ ಆಗಿಲ್ಲ. ಇನ್ನು ಜಸ್ಟ್ 23 ದಿನ ಇದೆ. 23 ಆಲ್ಮೋಸ್ಟ್ ಲೈಕ್ 2 ತಿಂಗಳ ಹಿಂದೆನೆ ಪ್ರಚಾರ ಶುರು ಮಾಡ್ತಾರೆ. ಅಂಥದ್ರಲ್ಲಿ 23 ದಿನ ಇದೆ. 23 ದಿನದಲ್ಲಿ ಏನ್ ಮಾಡ್ತಾರೆ? ಸೊ ವಿತರಣೆ ದುಬಾರಿ, ರೇಟ್ ಫಿಕ್ಸ್ ಕೂಡ ಆಗಿದೆ.